ಸಂತೆಮರಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಿದೆ. ಸರ್ಕಾರಿ ಆಸ್ಪತ್ರೆಯಲ್ಲೇ ಬ್ರಹ್ಮಾಂಡ ಭ್ರಷ್ಟಾಚಾರ. ಸಂತೆಮರಹಳ್ಳಿ ಸರ್ಕಾರಿ ಆಸ್ಪತ್ರೆಯ ವಿಡಿಯೋ ವೈರಲ್ ಆಗಿದೆ. ಇಲ್ಲಿ ಒಂದೊಂದು ಚಿಕಿತ್ಸೆಗೆ ಒಂದೊಂದು ರೇಟ್ ಅನ್ನ ಫಿಕ್ಸ್ ಮಾಡಲಾಗಿದೆ. ವೈದ್ಯಾಧಿಕಾರಿ ರೇಣುಕಾದೇವಿ ಮೇಲೆ ಈ ರೀತಿಯ ಗಂಭೀರ ಆರೋಪ ಕೇಳಿಬಂದಿದೆ. ಒಂದೊಂದು ಚಿಕಿತ್ಸೆಗೆ ಒಂದೊಂದು ರೇಟ್ ಅನ್ನ ಫಿಕ್ಸ್ ಮಾಡಿದ್ದಾರೆ ಅಂತ.
ಮಹೇಶ್ವರಿಗೆ ಆಗೋದೇ ಇಲ್ಲ ಅಂತಿದ್ರು.
ಮಾಡಿದ್ರಾ?
ಎರಡು ಎರಡಾಗಿತ್ತು ಆಪ್ರೇಷನ್. ಬಾಲ್ಯ ವಿವಾಹ ಹೌದು.
ನೀವು ತಗೊಂಡಿದ್ದೀರಾ?
ಒಂದಿಲ್ಲ ಇಲ್ಲ, ಒಂದು ಏನ್ಸಿಲ್ಲ, ಒಂದು ಏರ್ಸಿಲ್ಲ, ಮಾತಾಡ್ತಾರೆ.
ಉಲ್ಲಪ್ರಿಯಲ್ಲ ನಿಮಗೆ ಮಾತಾಡ್ತಾರೆ ಉಲ್ಲಪ್ರಿಯರಿಗೆ
ಗೀತಾ.
ಗೀತನ್ಗೆ.
ಹ್ಞೂ.
ಸಂತೆಮರಹಳ್ಳಿ ಸರ್ಕಾರಿ ಆಸ್ಪತ್ರೆಯ ವಿರುದ್ಧ ಈ ರೀತಿಯಾಗಿ ಗಂಭೀರ ಆರೋಪ ಕೇಳಿಬಂದಿದೆ. ಇನ್ನು ಆಶಾ ಕಾರ್ಯಕರ್ತೆ ರಾಣಿ ಜೊತೆ ನಮ್ಮ ಪ್ರತಿನಿಧಿ ಮಾತುಕತೆಯನ್ನು ನಡೆಸಿದ್ದಾರೆ, ನೋಡೋಣ.
ಈಗ ತಾವು ಆರೋಗ್ಯ ಅಧಿಕಾರಿಗಳ ವಿರುದ್ಧವೇ ಒಂದು ಧ್ವನಿ ಎತ್ತಿದ್ದೀರಾ, ಭ್ರಷ್ಟಾಚಾರ ತಾಂಡವ ಆಡ್ತಿದೆ ಅಂತ ಹೇಳ್ತಾ ಇದ್ದೀರಾ. ಯಾವ ರೀತಿಯಾಗಿ ಸಂತೆಮರಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ?
ದೊಡ್ಡ ಮಟ್ಟದಲ್ಲೇ ತಾಂಡವ ಆಡ್ತಾ ಇದೆ ಸರ್. ನಾನು ದುಡ್ಡು ಕೊಟ್ಟಿಲ್ಲ ಅನ್ನೋದು ಕಾರಣಕ್ಕೋಸ್ಕರನೇ ನಾನು ಲಕ್ಷ್ಮಿ ಆ್ಯಂಡ್ ರಘು ಅನ್ನೋರನ್ನ ಹೆರಿಗೆ ಮಾಡಿಸಿದ್ದೀನಿ ಹತ್ತು ಹತ್ತರಲ್ಲಿ. ಆದರೆ ಅವಳಿಗೆ ಇನ್ನೂ ಡಿಸ್ಚಾರ್ಜ್ ಕಾರ್ಡ್ ಸಿಕ್ಕಿಲ್ಲ ಸರ್. ಅದನ್ನು ಕೇಳೋಕೆ ಹೋದದಕ್ಕೆ ಅವ್ರ ಮನೆಯವ್ರಿಗೂ ಸುಧಾ ಎದುರಿಸಿ, ನಿಮಗೆ ಎರಡು ಲಕ್ಷ ಕೊಟ್ಟಿದ್ದೀನಿ ಅಂತ ನಾನು ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ, ನೀನು ನನಗೆ ಹತ್ತು ಸಾವಿರ ಕೊಟ್ಟಿನಿ ಅಂತ ಹೇಳಕ್ಕೆ ಬಂದಿದೆಯಲ್ಲ, ಯಾವ ಧೈರ್ಯದಲ್ಲಿ ಬಂದಿದೆ ಅಂತ ಮೊನ್ನೆ ಅವ್ರನ್ನೇ ಎದುರಿಸಿ ಕಳ್ಸಾರ ಸರ್. ಇವತ್ತು ಅವಳು ಏಳಕ್ಕೆ ಸಿದ್ಧ ಆಗಿರೋಳನ್ನ ಹಿಂದೆ ಹೋಗೋ ಥರ ಮಾಡಿಬಿಟ್ಟಿದ್ದಾರೆ ಸರ್ ಮೊನ್ನೆಯಿಂದ. ಅದಕ್ಕೆ ನಾನೇ ದನಿ ಎತ್ತಿ ಹೇಳ್ತಾ ಇದ್ದೀನಿ ಸರ್. ಬಟ್ ಇನ್ನೂ ಅವ್ರ ಕೈಗೆ ಡಿಸ್ಚಾರ್ಜ್ ಕಾರ್ಡ್ ಕೊಟ್ಟಿಲ್ಲ.
ಮೇಡಮ್, ಇಂಪಾರ್ಟೆಂಟು, ಯಾವುದೇ ಸರ್ಕಾರಿ ಆಸ್ಪತ್ರೆ ಆದರೆ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕೂಡ ಹಣ ತೆಗೆದುಕೊಂಡು ಅಂತಿಲ್ಲ, ಎಲ್ಲವೂ ಕೂಡ ಉಚಿತವಾಗಿ ಮಾಡಿಕೊಡ್ತಾರೆ. ನಿಮ್ಮ ಸಂತೆಮರಳ್ಳಿ ಆಸ್ಪತ್ರೆಯಲ್ಲಿ ಯಾವ್ಯಾವ ಚಿಕಿತ್ಸೆಗೆ ಎಷ್ಟೆಷ್ಟು ಹಣ ನಿಗದಿ ಮಾಡಿದ್ದಾರೆ ತಾವೇ ಹೇಳ್ತಾ ಇದ್ರಿ. ಅಂದರೆ ಸಂತಾನಹರಣ ಚಿಕಿತ್ಸೆಗೆ ಇಂತಿಷ್ಟು ಮೊತ್ತ, ನಾರ್ಮಲ್ ಡೆಲಿವರಿ ಆದರೆ ಇಂತಿಷ್ಟು ಮೊತ್ತ, ಸಿಸೇರಿಯನ್ ಆದರೆ ಇಂತಿಷ್ಟು ಮೊತ್ತ, ಗರ್ಭಕೋಶ ಆಪ್ರೇಷನ್ ಆದರೆ ಅದಕ್ಕೂ ಕೂಡ ಇಂತಿಷ್ಟು ಮೊತ್ತ ಅಂತ ಹೇಳಿ ನಿಗದಿ ಮಾಡಿದಾರಂತ. ಏನೆಲ್ಲ ಆಪ್ರೇಷನ್ಗಳಿಗೆ ಎಷ್ಟೆಷ್ಟು ಅಮೌಂಟನ್ನು ಫಿಕ್ಸ್ ಮಾಡಿದ್ದಾರೆ ಮತ್ತು ಯಾರು ಫಿಕ್ಸ್ ಮಾಡಿದ್ದಾರೆ ಮತ್ತು ಅದನ್ನು ಯಾರು ರಿಸೀವ್ ಮಾಡ್ಕೊತಾರೆ?
ಸರ್, ಸಂತೆಮರಳ್ಳಿ ಆಸ್ಪತ್ರೆಯಲ್ಲಿ ಅಂದರೆ ಈಗ ಆಡಳಿತ ವೈದ್ಯಾಧಿಕಾರಿಯಾಗಿ ಡಾಕ್ಟರ್ ರೇಣುಕಾದೇವಿಯವರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅವರು ಮಾತ್ರ ಒಂದು ರೂಪಾಯಿಗೂ ಕೂಡ ಹಾಸ್ಪಿಟ್ಲಲ್ಲಿ ಎಲ್ಲಕ್ಕೂ ಹೊರಗಡೆಗೆ ಬರಿತಾ ಇದ್ದಾರೆ. ಅದೇ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋ ದೇವರಾಜು ಸರ್ ಕೂಡ ಎಲ್ಲನೂ ಅಲ್ಲಿ ಏನು ಸಿಗುತ್ತೆ ಅದು ಕೊಡಿಸ್ತಾರೆ. ಬಟ್ ಈ ರೇಣುಕಾದೇವಿ ಡಾಕ್ಟ್ರದ್ದು ಮಾತ್ರ ತುಂಬ ದಂಧಲೆ ನಡೀತಾ ಇದೆ ಸರ್.
ಏನಂತಂದರೆ ಒಂದು ನಾರ್ಮಲ್ ಡಿಲ್ವರಿ ಆಯಿತಾ, ಡಿಲ್ವರಿ ಅಂದರೆ ಇವ್ರು ಗೈನಕಾಲಜಿಸ್ಟ್ರು, ಇವರು ಡಿಲ್ವರಿ ಮಾಡೋರೆ, ಅದಕ್ಕೋಸ್ಕರ ನಾರ್ಮಲ್ ಡಿಲ್ವರಿ ಆದ್ರೆ ಆದವ್ರಿಗೆ ಇವರು ಮೂರು ಸಾವಿರ ಕೊಡಬೇಕು ಅಂತ ಹೇಳ್ತಾರೆ. ಎಲ್ ಎಸ್ ಎಸ್ ಸಿಜೇರಿಯನ್ ಆದವ್ರಿಗೆ ಎಂಟು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರದವರೆಗೂ ತಗೊಂಡಿದ್ದಾರೆ ಸರ್. ಗರ್ಭಕೋಶ ಆಪ್ರೇಷನ್ ಆದವ್ರಿಗೆ ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಮಾಡ್ತಾರೆ ಸರ್. ಅದನ್ನು ಈಸ್ಕೊಳ್ಳೋಕ್ಕೂ ಕೂಡ ಡೈರೆಕ್ಟಾಗಿ ಡಾಕ್ಟ್ರ್ ಇಸ್ಕೊತಾ ಇಲ್ಲ ಸರ್. ಈಗ ನನ್ನ ಕಡೆದು ಇಷ್ಟು ಕೇಸ್ ಅದ, ನೀವು ಕೊಡಬೇಕು ಅಂತಂತ ಒಬ್ಬೊಬ್ಬರು ಸಿಸ್ಟ್ರನ್ನ ನೇಮಕ ಮಾಡಿರ್ತಾರೆ ಸರ್. ಆ ಸಿಸ್ಟ್ರಿಗೆ ಆಶಾ ವರ್ಕರ್ ಮೂಲಕನೇ ತಗೊಂಡೋಗಿ ಕೊಡಬೇಕು ಸರ್. ನಾನು ಕೊಡ್ತಾಯಿದ್ದೀನಿ ನನ್ನ ಏರಿಯಾದು ಒಂದು ಸಿಜೇರಿಯನ್ ಹೆರಿಗೆ ಮಾಡಿಸಿದ್ದೀನಿ, ಅದಕ್ಕೆ ಎಂಟು ಸಾವಿರನೂ ಕೊಟ್ಟಿದ್ದೀನಿ. ನಾರ್ಮಲ್ ಹೆರಿಗೆ ಮಾಡಿಸಿರೋರ್ಗೆ ಮಾಮೂಲಿ ಕುಟುಂಬ ಕಲ್ಯಾಣ ಶಸ್ತ್ರ ಚಿಕಿತ್ಸೆ ಮಾಡಿಸಿದ್ದೀನಿ, ಅವ್ರಿಗೆ ಮೂರು ಸಾವಿರ ಕೊಟ್ಟಿದ್ದೀನಿ. ಆದರೆ ಅದನ್ನು ಈಸ್ಕೊಳ್ಳೋಕೆ ಪವಿತ್ರ ಅನ್ನೋರನ್ನ ನೇಮಕ ಮಾಡಿದ್ದಾರೆ ಸರ್. ಮಾಮೂಲಿ ಡಿಲ್ವರಿ ಆಗಿ ಸಿಜೇರಿಯನ್ ಮಾಡಿದವ್ರನ್ನೆಲ್ಲ ಈಸ್ಕೊಳ್ಳೋಕೆ ನಾಗರತ್ನ ಸಿಸ್ಟರ್ ಅನ್ನೋರನ್ನ ನೇಮಕ ಮಾಡಿದ್ದಾರೆ ಸರ್. ಅಲ್ಲಿ ಗ್ರೂಪ್ ಡಿ ರತ್ನಮ್ಮನಿಂದ ಹಿಡಿದು ಎಲ್ಲ ಕಡೆಯೂ ಗ್ರೂಪ್ ಡಿನೂ ಸುಧಾ ಡಾಕ್ಟ್ರಿಗೆ ಇದಾಗಿದ್ದಾರೆ ಸರ್. ಇಪ್ಪತ್ತೊಂದನೇ ತಾರೀಕು ಡಾಕ್ಟರ್ ರೇಣುಕಾದೇವಿ ಅವರ ಫ್ಯಾಮಿಲಿ ವಿತ್ ಅವರು ಮತ್ತು ಅಲ್ಲೇ ಹಾಸ್ಪಿಟ್ಲಲ್ಲಿ ಅಧ್ಯಕ್ಷರಾಗಿದ್ದಂಥ ಶಂಕರಪ್ಪ ಅವರು ಕೂಡ ಹೇಳಿ, ನಿನ್ನ ಮೇಲೆ ಈ ಥರ ಕೇಸ್ ಹಾಕ್ತೀನಿ, ನೀನು ನಾಳೆಯಿಂದ ಯಾವ ಥರ ತಿರ್ಗಾಡ್ತೀಯ ಸರ್ಕಲಲ್ಲಿ ನಾನು ನೋಡ್ತೀನಿ, ದಲಿತರು ಅನ್ನೋದ್ರ ಬಗ್ಗೆ ಅಟ್ರಾಸಿಟಿ ಕೇಸ್ ಹಾಕ್ತೀನಿ ನಿನ್ನ ಮೇಲೆ, ನೀನು ಯಾವ ಥರ ಜಯಿಸ್ಕೊತೀಯ ನೋಡ್ತೀನಿ ಅಂತೆಲ್ಲ ಹೇಳಿದ್ದಾರೆ.
ಏನು ಕೇಸ್ ಹಾಕ್ತೀನಿ? ಅಟ್ರಾಸಿಟಿ ಕೇಸ್. ಕೇಳಿದ್ರಲ್ಲ, ಇದು ಆಶಾ ಕಾರ್ಯಕರ್ತೆ ರಾಣಿಯವರ ಮಾತುಗಳು. ಅಂದರೆ ಏನು ಭ್ರಷ್ಟಾಚಾರ ತಾಂಡವ ಆಡ್ತಾ ಇತ್ತು. ಒಂದು ಪ್ರಕರಣ ಅಂದರೆ ಒಂದು ಹೆರಿಗೆ ಕೇಸನ್ನು ಕರ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ಇಂತಿಷ್ಟು ಹಣ ಅಂತ ಫಿಕ್ಸ್ ಮಾಡಿದ್ರು. ಅದು ತಪ್ಪು ಅಂತ ಹೇಳಿ ಹೇಳಿದ್ದಕ್ಕೆ ನನ್ನ ಮೇಲೆ ಈಗ ಲೀಗಲ್ ಆಗಿ ನೋಟಿಸನ್ನು ಕೊಟ್ಟಿರುವಂಥದ್ದು.